ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದೆ, ನಮ್ಮ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದೆ. ನಾವು ಎಲಿಜಿಬಲ್ ಇದೀವಿ ಅಂತ ಹೇಳ್ಬಿಟ್ಟು ರೇಷನ್ ಕಾರ್ಡ್ ಸಿಕ್ಕಿದೆ. ಆದ್ರೆ ರೇಷನ್ ಕಾರ್ಡ್ ಇದ್ರೂ ಸಹಿತ ನಮಗೆ ಇನ್ಮೇಲಿಂದ ಅಕ್ಕಿ ಸಿಗೋದಿಲ್ಲ. ಯಾಕೆ ಅಕ್ಕಿ ಸಿಗೋದಿಲ್ಲ? ಮತ್ತೆ ಏನಾದ್ರೂ ಹೊಸ ರೂಲ್ಸ್ ಗಳು ಬಂದ್ವಾ? ಮತ್ತೆ ರೇಷನ್ ಕಾರ್ಡ್ ಗಳನ್ನ ಮುಂದ್ ಮಾಡ್ಲಿಕ್ಕೆ, ರದ್ದು ಮಾಡ್ಲಿಕ್ಕೆ ಮುಂದಾದ್ರ ಸರ್ಕಾರ? ಇಲ್ಲ, ನಿಮ್ಮ ರೇಷನ್ ಕಾರ್ಡ್ ಇರತ್ತೆ, ನೀವು ಎಲಿಜಿಬಲ್ ಕೂಡ ಇರ್ತೀರಿ, ಆದ್ರೂ ಸಹಿತ ನಿಮಗೆ ನ್ಯಾಯಬೆಲೆ ಅಂಗಡಿಯ ಮುಖಾಂತರ ನಿಮಗೆ ಅಕ್ಕಿ ಸಿಗೋದಿಲ್ಲ. ನೀವು ನ್ಯಾಯಬೆಲೆ ಅಂಗಡಿಗೆ ಹೋಗುವಂತಹ ಸಾಧ್ಯತೆ ಕಡಿಮೆ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ, ಯಾಕೆ ಈ ರೀತಿ ಆಗ್ತಾ ಇದೆ, ಏನಿದೆ ಹೊಸ ಮಾಹಿತಿ, ಬಹಳ ಇಂಪಾರ್ಟೆಂಟ್, ಮುಖ್ಯವಾಗಿರ್ತಕ್ಕಂಥದ್ದು. ಬಹಳಷ್ಟು ಜನ ನಂಬೋದಿಲ್ಲ, ನಂಬಲೇಬೇಕು. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಿಮ್ಗೆ ಗ್ಯಾರಂಟಿ ಗೊತ್ತಾಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಹೊಸ ಹೊಸ ಅಪ್ಡೇಟ್ ಗಳನ್ನ ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ವೀಕ್ಷಕರೇ. ಇಲ್ಲಿ ಮುಖ್ಯವಾಗಿ ಅಕ್ಕಿ ಯಾವ ರೀತಿಯಾಗಿ ನ್ಯಾಯಬೆಲೆ ಅಂಗಡಿಗೆ ಬರುತ್ತೆ ಅದನ್ನ ನಾವು ವಿಚಾರ ಮಾಡದೆ ಆದ್ರೆ, ಸರಬರಾಜು ಅಂದ್ರೆ ಸಾರಿಗೆ ಇಲಾಖೆಯ ಮುಖಾಂತರ, ಅಂದ್ರೆ ಮುಖ್ಯವಾಗಿ ಟ್ರಕ್ಗಳು, ಟೆಂಪೋಗಳು ಮುಖಾಂತರ ಸಾ ಏನು ಸಾಗಾಣಿಕೆ ಆಗತ್ತೆ. ಎಲ್ಲಿಂದ ಅಕ್ಕಿ ಬರುತ್ತೆ? ಕೇಂದ್ರ ಸರ್ಕಾರ ಅಕ್ಕಿ ಅಂತೂ ಕೊಡ್ತಾ ಇದೆ. ಅಲ್ಲಿಂದ ಅಕ್ಕಿಯನ್ನ ಡೈರೆಕ್ಟ್ ಆಗಿ ನ್ಯಾಯಬೆಲೆ ಅಂಗಡಿಯ ಅಂಗಡಿಗೆ ತಂದು ತಲುಪ್ಸಕ್ಕಂತಹ ಕೆಲಸ ಟ್ರಕ್ಗಳು ಮಾಡ್ತಾ ಇರುತ್ತದೆ. ಆದ್ರೆ ಆ ಟ್ರಕ್ ಮಾಲೀಕರಿಗೆ ದುಡ್ಡೇ ಕೊಡ್ಲಿಲ್ಲಪ್ಪ ಅಂದ್ರೆ, ಟ್ರಕ್ ಅನ್ನ ಚಲಾಯಿಸ್ತಾ ಇರ್ತಾರೆ, ಆ ಮಾಲೀಕರ ಸಂಘಕ್ಕೆ ಅಧ್ಯಕ್ಷರಿಗೆ ಆ ದುಡ್ಡನ್ನ ಕೊಡ್ಲಿಲ್ಲಪ್ಪ ಅಂದ್ರೆ ಅಕ್ಕಿಯನ್ನ ತರೋದು ನಿಲ್ಲಿಸ್ಬಿಡ್ತಾರೆ. ಅದೇ ರೀತಿ ಈಗ ಆಗಿರ್ತಕ್ಕಂಥದ್ದು. ಹೌದು, ಸರ್ಕಾರ ಏನ್ ಮಾಡ್ತಾ ಇದೆ, ಸಾರಿಗೆ ಇಲಾಖೆ ಆ ದುಡ್ಡನ್ನ ಕೊಟ್ಟಿಲ್ಲವಂತೆ. ಸುಮಾರು ಎರಡ್ನೂರು ಎರಡ್ನೂರು ಕೋಟಿ ಹಣವನ್ನ ಪೆಂಡಿಂಗ್ ಉಳಿಸ್ಕೊಂಡಿದೆ ಅಂತೆ. ಫೆಬ್ರವರಿ ಹದಿನಾಲ್ಕರಿಂದ ಈ ದುಡ್ಡನ್ನ ಕೊಟ್ಟಿಲ್ವಂತೆ. ಹಾಗಾಗಿ ಎರಡು ನೂರು ಕೋಟಿ ಹಣ ಪೆಂಡಿಂಗ್ ಉಳಿದಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಸಾರಿಗೆ ಇಲಾಖೆಯ ಏನು ಟ್ರಕ್ ಮಾಲೀಕರ ಅಧ್ಯಕ್ಷರು ಏನ್ ಮಾಡ್ತಾ ಇದ್ದಾರೆ, ಮುಷ್ಕರವನ್ನ ಪ್ರಾರಂಭ ಮಾಡಿದ್ರಂತೆ. ಜುಲೈ ಏಳನೇ ತಾರೀಕು ಮತ್ತೆ ಈ ಮುಷ್ಕರವನ್ನ ನಿಲ್ಲಿಸ್ಬಿಟ್ಟು ಮತ್ತೆ ಯಾಕಂದ್ರೆ ಮನವಿ ಮಾಡ್ಕೊಂಡ್ರು ಕೆ ಎಚ್ ಮುನಿಯಪ್ಪನವರು, ಆಹಾರ ಇಲಾಖೆ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪನವರು ಏನ್ ಮಾಡ್ಕೊಂಡ್ರು, ಆ ಒಂದು ಮನವಿಯನ್ನ ಮಾಡ್ಕೊಂಡು, ನಾವು ಜುಲೈ ಹದಿನೆಂಟರ ನಂತರ ನಿಮಗೆ ಡೆಫಿನೆಟ್ಲಿ ಕೊಡ್ತೇವೆ, ಆ ನೀವು ಮುಷ್ಕರವನ್ನ ಮಾಡಬೇಡಿ, ಅಕ್ಕಿಯನ್ನ ಸಾಗಾಣಿಕೆ ಮಾಡಿ ಅಂತಕ್ಕಂತಹ ಬೇಡಿಕೆಯನ್ನ ಇಟ್ಟಿದ್ರು. ಸೊ ಅಲ್ಲಿ ಕಾಂಪ್ರಮೈಸ್ ಆಗಿ ತದನಂತರ ಮತ್ತೆ ಈಗ ಮುಷ್ಕರವನ್ನ ನಿಲ್ಲಿಸಿ ಟ್ರಕ್ ಮಾಲೀಕರ ಅಧ್ಯಕ್ಷರು ಮತ್ತೆ ಅದನ್ನ ಪ್ರಾರಂಭ ಮಾಡ್ಲಿಕ್ಕೆ ತಿಳಿಸಿದ್ದು. ಸೊ ಈ ಒಂದು ತಿಂಗಳಲ್ಲಿ ಅಕ್ಕಿ ನಿಮಗೆ ಸಿಗತ್ತೆ. ಒಂದು ವೇಳೆ ಈ ದುಡ್ಡನ್ನ, ಸುಮಾರು ಎರಡ್ನೂರು ಕೋಟಿ ಹಣ ಇದೆ, ಅದಕ್ಕಿಂತ ಮುಂದೆ ಹೆಚ್ಚುನು ಕೂಡ ಆಗ್ಬೋದು. ಈ ಎರಡು ನೂರು ಕೋಟಿ ಹಣವನ್ನ ಒಂದು ವೇಳೆ ಕೊಡ್ ಕೊಡ್ಲಿಲ್ಲಪ್ಪ ಅಂದ್ರೆ ಈ ಒಂದು ಜುಲೈ ತಿಂಗಳಲ್ಲಿ ಮತ್ತೆ ನಿಮಗೆ ಆ, ಮುಷ್ಕರ ಸ್ಟಾರ್ಟ್ ಮಾಡ್ತೇವಂತ ಒಂದು ಮಾಹಿತಿಯನ್ನ ಸಾರಿಗೆ ಇಲಾಖೆಯ ಆ, ಒಂದು ಅಧ್ಯಕ್ಷರು, ಸಾರಿಗೆ ಇಲಾಖೆ ಅಂದ್ರೆ ಆ ಗೌರ್ಮೆಂಟ್ ಸಾರಿಗೆ ಇಲಾಖೆ ಅಲ್ಲ, ಆ ಒಂದು ಟ್ರಕ್ಗಳ ಮಾಲೀಕರು, ಆ ಟ್ರಕ್ ಏನ್ ಒಂದು ಇದನ್ನ ಇರುತ್ತಲ್ವಾ, ಆ ಒಂದು ಅಧ್ಯಕ್ಷರೇನಿದಾರಲ್ಲ ಈ ಒಂದು ಮಾಹಿತಿಯನ್ನ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಏನಾದ್ರೂ ದುಡ್ಡು ಬರ್ಲಿಲ್ಲಪ್ಪ ಅಂದ್ರೆ ನಾವು ಮತ್ತೆ ಮುಷ್ಕರವನ್ನ ಪ್ರಾರಂಭಿಸ್ತೇವಿ. ಸೊ ಎರಡು ನೂರು ಕೋಟಿ ಹಣವನ್ನ ಕೊಡ್ಬೇಕಾಗಿದೆ, ಅಷ್ಟು ಹಣವನ್ನ ನಮಗೆ ಬೇಗನೆ ಕೊಡ್ಬೇಕು. ಯಾಕಂದ್ರೆ ಆ ದುಡ್ಡು ಕೊಟ್ರೇನೆ ಅವರು ಗಾಡಿಗಳನ್ನ ಚಲಾಯಿಸ್ಲಿಕ್ಕೆ ಸಾಧ್ಯ, ಪೆಟ್ರೋಲ್ ಡೀಸೆಲ್ ಗಳನ್ನ ಹಾಕ್ಲಿಕ್ಕೆ ಸಾಧ್ಯ, ಅವರಿಗೆ ಪೇಮೆಂಟ್ ಕೊಡ್ಲಿಕ್ಕೆ ಸಾಧ್ಯ. ಆ ಇವರು ಗೋರ್ಮೆಂಟ್ನವರು ಪುಕಟೆ ಅವರಿಗೆ ತಂದು ಕೊಡ್ಲಿಕ್ಕೆ ಸಾಧ್ಯನಾ? ಗೋರ್ಮೆಂಟ್ ಸರ್ಕಾರ ಹಣವನ್ನ ತಾನೇ ಪೆಂಡಿಂಗ್ ಉಳಿಸ್ತಾ ಇದೆ ಅಂದ್ರೆ ವಿಚಾರ ಮಾಡ್ತಕ್ಕಂಥದ್ದು. ಹಿಂದೆ ಎಂದೂ ಆಗಿಲ್ಲ ಈ ರೀತಿ. ಈ ಗ್ಯಾರಂಟಿ ಯೋಜನೆಗಳು ಬಂದ ಬಳಿಕ ಆಗ್ತಾ ಇದೆ ಅಂದ್ರೆ ನಾವು ವಿಚಾರ ಮಾಡ್ಬೇಕಾಗ್ತಾ ಇದೆ, ಎಷ್ಟರ ಮಟ್ಟಿಗೆ ಸಾಗ್ತಾ ಇದೆ, ಇನ್ನು ಆರ್ಥಿಕ ಪರಿಸ್ಥಿತಿ ಎಷ್ಟು ನಮಗೆ ಹದಗೆಟ್ಟಿರ್ತಕ್ಕಂಥದ್ದು, ಆರ್ಥಿಕ ಹೊರೆ ಬಿದ್ದಿರ್ತಕ್ಕಂಥದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಸಾಲ ಆಗ್ತಕ್ಕಂಥದ್ದು. ಸದ್ಯಕ್ಕೆ ಮುಷ್ಕರವನ್ನ ನಿಲ್ಲಿಸಿದರೆ ಬೆಟರ್ ಅಪ್ಪ, ಈ ತಿಂಗಳು ಅಕ್ಕಿ ಸಿಗತ್ತೆ, ಅಕ್ಕಿ ಸಾಗಾಣಿಕೆ ಆಗತ್ತೆ. ಒಂದು ವೇಳೆ ಬೆಟರ್ ಈ ಒಂದು ನಿಲ್ಸಿಲ್ಲಪ್ಪ ಅಂದ್ರೆ, ಮುಷ್ಕರವನ್ನ ಮುಂದುವರ್ಸಿದ್ದೆ ಆದ್ರೆ ನಮಗೆ ಈ ತಿಂಗಳು ಅಕ್ಕಿ ಸಿಗ್ಲಿಕ್ಕಿಲ್ಲ. ಬಹುತೇಕ ಒಂದೊಂದ್ ಕಡೆ ಸಿಗ್ತಾ ಇತ್ತು, ಒಂದೊಂದ್ ಕಡೆ ಸಿಗ್ತಿರ್ಲಿಲ್ಲ. ಯಾಕಂದ್ರೆ ಎಲ್ಲಿ ಸ್ಟಾಕ್ ಇರ್ತಾ ಇತ್ತು ಅಲ್ಲಿ ಸಿಗ್ತಾ ಇತ್ತು, ಒಂದೊಂದ್ ಕಡೆ ಸಿಗ್ತಾ ಇರೋದಿಲ್ಲ. ಇನ್ನು ಏನಾದ್ರೂ ಸಾಗಾಣಿಕೆ ನಿಲ್ಸ್ಬಿಟ್ಟಿದ್ದೆ ಆದ್ರೆ ಇನ್ಮೇಲಾದ್ರೂ ಮತ್ತೆ ಅಕ್ಕಿ ನಿಲ್ಲುವಂತಹ ಸಾಧ್ಯತೆ ಇದೆ. ನಾವ್ ಎಲಿಜಿಬಲ್ ಇದ್ರು ಸಹಿತ ಗೌರ್ಮೆಂಟ್ ನಮಗೆ ಖುದ್ದಾಗಿ ಅಕ್ಕಿ ಕೊಡ್ಲಿಲ್ಲಪ್ಪ ಅಂದ್ರೆ ನಾವ್ ಏನ್ ಪಡ್ಕೊಳ್ಬೇಕು? ಐದು ಕೆಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆಯಲ್ಲ, ಆ ಐದು ಕೆಜಿ ಅಕ್ಕಿ ಮಾತ್ರ ನಮ್ಗೆ ಸಿಗತ್ತೆ. ರಾಜ್ಯ ಸರ್ಕಾರದಿಂದ ಏನ್ ಗ್ಯಾರಂಟಿ ಅನ್ನ ಭಾಗ್ಯದಲ್ಲಿ ಕೊಟ್ಟಿದಾರಲ್ಲ, ಆ ಐದು ಕೆಜಿ ಅಕ್ಕಿ ಸಿಗ್ತಿರ್ಲಿಕ್ಕಲ್ಲ. ಸೊ ಹಾಗಾದ್ರೆ ಕಾಯ್ದು ನೋಡೋಣ, ಈ ಒಂದು ಪೇಮೆಂಟ್ ಮಾಡ್ತಾರಾ ಇಲ್ವಾ. ಪೇಮೆಂಟ್ ಮಾಡ್ಲಿಕ್ಕಂದ್ರೆ ಮತ್ತೆ ಅಕ್ಕಿ ಸಿಗೋದಿಲ್ಲ. ಐದು ಕೆಜಿ ಮಾತ್ರ ಕೇಂದ್ರ ಸರ್ಕಾರದಿಂದ ಸಿಗತ್ತೆ, ಉಳಿದ ಐದು ಕೆಜಿ ಸಿಗೋದಿಲ್ಲ. ಒಂದು ವೇಳೆ ಪೇಮೆಂಟ್ ಕ್ಲಿಯರ್ ಮಾಡಿದ್ದೆ ಆದ್ರೆ, ಕ್ಲಿಯರ್ ಮಾಡ್ತಾರೆ ಬಹುತೇಕ, ಏನಾದ್ರೂ ಅಡ್ಜಸ್ಟ್ ಮಾಡ್ತಾರೆ, ಹೊಂದಾಣಿಕೆಯನ್ನ ಮಾಡ್ತಾರೆ. ಆ ಕ್ಲಿಯರ್ ಮಾಡಿದ್ರೆ ಮತ್ತೆ ಅಕ್ಕಿ ಸಿಗತ್ತೆ ಅಂತ ಅನ್ಕೊಂಡಿದೀವಿ. ಸೊ ಕಾಯ್ದು ನೋಡೋಣ ಮುಂದಿನ ತಿಂಗಳಲ್ಲಿ ಏನಾಗತ್ತೆ ಅಂತಕ್ಕಂಥದ್ದನ್ನ. ಸೊ ಈ ರೀತಿ ಮಾಹಿತಿ ಇತ್ತು. ಸರ್ಕಾರ ಈ ರೀತಿನೂ ಕೂಡ ಪರಿಸ್ಥಿತಿ ಅಧೋಗತಿ ಆಗಿದೆ. ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ನಿಮ್ಗೆ ತಿಳಿಸ್ಬೇಕಾಗಿತ್ತು. ಎಲ್ಲ ಕೂಡ ನೀವು ನಿಮ್ಗೂ ಕೂಡ ಗೊತ್ತಿರ್ಬೇಕಾಗತ್ತೆ, ಗೌರ್ಮೆಂಟ್ ನಲ್ಲಿ ಏನ್ ನಡೀತಾ ಇದೆ, ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅಂತಕ್ಕಂಥದ್ದನ್ನ ತಿಳ್ಕೊಳ್ಬೇಕು. ಸೊ ಅದಕ್ಕೋಸ್ಕರ ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಒಂದು ಅಪ್ಡೇಟ್ ಅನ್ನ ಅನ್ನಭಾಗ್ಯ ಫಲಾನುಭವಿಗಳಿಗೆ ಶೇರ್ ಮಾಡಿ.